ಮಗನೇ ಬಸವಂತ, ಇವತ್ತು ಸೀಗೆ ಹುಣ್ಣಿಮೆ, ರೈತರಿಗೆ ಸಂಭ್ರಮದ ದಿನ. ಇಂಥ ಸಂಭ್ರಮದ ದಿನದಂದು ನನ್ನ ಮನಸ್ಸು ಮನೆಯಲ್ಲಿರಲು ಹೇಗೆ ಒಪ್ಪುತ್ತೆ? ಹಾ ಬಸವಂತ, ನೀವೆಲ್ಲರೂ ಇಲ್ಲಿಯವರೆಗೆ ಹಾಡಿದ ಹಾಡನ್ನು ಕೇಳಿ ನನ್ನ ಮನಸ್ಸಿಗೆ ತುಂಬಾ ಸಂತೋಷ ಆಯ್ತಪ್ಪ.
ಅಪ್ಪ
ಅಪ್ಪವ್ರ, ನಿಮ್ಗೆಲ್ಲ ಸಂತೋಷ ಆಗಿರ್ತೈತ್ರಿ, ಆದ್ರೆ ನಿಮ್ಮ ಮಾತು ಕೇಳಿ ನಮಗ್ ಭಾಳ ದುಃಖ ಆಗ್ಯದ್ರಿ.
ಏಕೋ, ಏನಾಯ್ತು?
ಏನ್ ಮಾಡದ್ರಿ, ಗಂಡ ಹೆಂಡತಿ ಎರಡು ಎಕರೆ ಹೊಲ ಇತ್ತು, ಇದ್ದಿದ್ ಹೊಲದಾಗ ಹೋಗಿ ಸುಖವಾಗಿ ಬಾಳ್ಬೇಕಿ. ಶೀಗಿ ಹುಣ್ಣಿಮೆದಿಂದ ಇದು ಮಾಡ್ಬೇಕಾದ್ರೆ ನಿಮ್ಮ ಮಗ ಇದ್ದಿದ್ ಎರಡು ಎಕರೆ ಹೊಲ ನಮ್ ತಮ್ಮ ಹೆಸರ್ಲೆ ಹಾಕೊಂಡನ್ರಿ ಅಪ್ಪವ್ರ. ಆದ್ರ ನಂದರ್ ಬಿಡ್ರಿ, ಪಾಪ ನಮ್ಮ ಬಸವಸ್ವಾಮಿ ಎಂತ ಮನುಷ್ಯ, ಅವ್ರದ್ದು ಬಿ ಒಂದ್ ನಾಲ್ಕು ನಾಲ್ಕು ಎಕರೆ ಹೊಲ ಐತ್ರಿ. ಆದ್ರ ಅವ್ರಿಗೆ ಐದು ಮಕ್ಕಳು. ಈಗ ಎಲ್ಲಾ ಬಿಟ್ಟು ರೈಲ್ವೆ ಪಟ್ರಿ ಪಟ್ರಿ ತಿರ್ಗಾಡುತ್ತಾರ್ರಿ. ಇದು ನಿಮ್ಗೆ ಚಂದ ಕಾಣಿಸ್ತಿತ್ತಂದ್ರ ನೀವೇ ನೋಡ್ರಿ ಅಪ್ಪವ್ರ, ನಾವು ಬರ್ತೇವ್ರಿ.
ಅಪ್ಪ ಕೇಳಿದೆನಪ್ಪ ಬಡವರಿಗೆ ಮಾಡಿದ ಅನ್ಯಾಯವನ್ನು. ನೀವೇನು ಹೆದರಬೇಡಿ, ನಿಮ್ಮ ಆಸ್ತಿಯನ್ನು ನಿಮ್ಮ ಹೆಸರಿಗೆ ನೋಂದಾಯಿಸಿಕೊಡುವೆನು. ಅಪ್ಪ, ಬಡವರ ಆಸ್ತಿಯನ್ನು ಎತ್ತಿ ಹಾಕಿ ಅವರ ಕಣ್ಣಿನಲ್ಲಿ ಬರುವ ನೀರಿನಿಂದ ಹೊಲಕ್ಕೆ ನೀರು ಉಣಿಸಿ ಅಗರ್ಭ ಶ್ರೀಮಂತನೆಂದು ಎನಿಸಿಕೊಳ್ಳಲು ಹೊರಟಿರುವಿಯಲ್ಲ ಅಣ್ಣ, ಅವರ ಬಿಸಿ ಉಸಿರಿನ ಶಾಪ ನಿಮಗೆ ತಟ್ಟದೆ ಇರಲಾರದಣ್ಣ, ತಟ್ಟದೆ ಇರಲಾರದು.
ಬಸವಂತಪ್ಪ, ನಾನೇನು ಮಾಡಲಿ? ಯಾರ ಕರ್ಮಕ್ಕೆ ಅವರೇ ಹೊಣೆ. ನೋಡು ಬಸವಂತ, ಅವನು ಮಾಡಿದ್ದು ಅವನು ಅನುಭವಿಸಲೇಬೇಕು.
ಸಮಾಜದಲ್ಲಿ ಧರ್ಮ ಸಾಮ್ರಾಜ್ಯದ ಗುಡಿಯನ್ನು ಕಟ್ಟಿ ಸತ್ಯವೆಂಬ ಶಿಖರವನ್ನಿಟ್ಟಾಗ ಸಮಾಜ ಉನ್ನತ ಮಟ್ಟಕ್ಕೆ ಬರುವುದು. ಅದು ಎಲ್ಲವನ್ನು ತಿಳಿದು ತಮ್ಮ ಸ್ವಾರ್ಥ ಸಾಧಿಸಿಕೊಳ್ಳುವುದಕ್ಕಾಗಿ ಅಧರ್ಮದ ಗುಡಿಯನ್ನು ಕಟ್ಟಿ ಶೆಟ್ಟಿ ಎಂಬ ದೇವರನ್ನು ಸ್ಥಾಪಿಸಿ ಪೂಜಾರಿಯನ್ನು ನೇಮಿಸಿ ಬಿಡುತ್ತಾರೆ. ಅಂದಾಗ ಸಮಾಜದಲ್ಲಿ ಕಣ್ಣಿಲ್ಲದ ಕುರುಡನಾಗಿ ಬಿಟ್ಟಿದೆ. ಹೆಚ್ಚಿನ ಸ್ವಾರ್ಥ ಸಾಧಕರು ಎಂದು ದೂರಾಗವರು. ಆಗ ಸಮಾಜದಲ್ಲಿ ಸ್ವಾಗತದ ಪರಿಮಳ ಬೀರುವುದು. ನಡೀರಿ, ಇಂಥ ಸಂಭ್ರಮ ದಿನದಲ್ಲಿ ಈ ಹಾಳು ಸಮಾಜದ ವಿಚಾರ ನಮಗೇಕೆ? ಪೂಜೆ ಮಾಡಿ ಊಟ ಮುಗಿಸಿದ್ರಾಯ್ತು.
ನಡೆಯಿರಿ, ಊಟ ಮಾಡೋಣ.